Hi hello friends, welcome to my channel. ನಾನಿವತ್ತು ನಿಮ್ಗೆ kushka rice ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ರೀ. ಇದಕ್ಕೆ ಒಂದಿಷ್ಟು ಗರಂ ಮಸಾಲೆ, ಕೊಬ್ಬರಿ ಒಂದು ಅರ್ಧ ಬಟ್ಲು, ಅಚ್ಚ ಖಾರದ ಪುಡಿ ಮತ್ತು ಪಲಾವ್ ಎಲೆ ಹಸಿಯಾಗಿದ್ದು, ಮತ್ತು ಅರಿಶಿನ, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಸ್ಲೈಸ್ ಮಾಡಿದ್ದು, ಒಂದು ಮೂರು ನಾಲ್ಕು ಟೊಮೆಟೊ ಮತ್ತು ಈರುಳ್ಳಿ ಒಂದು ಎರಡರಿಂದ ಮೂರು. ನಂತರ ತವಾದಲ್ಲಿ ಏನು ಗರಂ ಮಸಾಲೆ ಹಾಕಿದ್ವ ತೊಗೊಂಡಿದ್ವಲ್ಲ ಅವನ್ನೆಲ್ಲ ಹುರ್ಕೋಬೇಕು. ಹುರ್ಕೊಂಡು ನಂತರ ಎಣ್ಣೆ ಹಾಕದೆ ಹುರಿಬೇಕು. ನಂತರ ಗ್ರೈಂಡರ್ಗೆ ಕೊಬ್ಬರಿ ಮತ್ತು ಹುರಿದಂಥ ಗರಂ ಮಸಾಲೆ ಗರಂ ಮಸಾಲೆ ನಾನು ಕಾಳುಮೆಣಸು, ಪಲಾವ್ ಎಲೆ, ಜೀರಿಗೆ ಮತ್ತು ಕೊತ್ತಂಬರಿ ಬೀಜ ಮತ್ತು ಮೂರ್ನಾಲ್ಕು ಏಲಕ್ಕಿ ತೆಗೆದುಕೊಂಡಿದ್ದೀನಿ. ಇವನ್ನಷ್ಟು ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಬಿಡಿ. ನಂತರ ಎಣ್ಣೆ ಎಣ್ಣೆ ಇದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ರೈಸ್ kushka rice ಚ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಆಮೇಲೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ. ಮತ್ತು ಇದನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಏನೂ ತರಕಾರಿ ಇಲ್ಲ ಅಂದರೆ ಜಟ್ ಬಟ್ ಅಂತ ಇದನ್ನು ಬೇಗ ಮಾಡಿಬಿಡ್ಬೋದು. ತರಕಾರಿ ಕಟ್ ಮಾಡ್ಕೋತಾ ಕೂತು ಅಷ್ಟು ಪೇಷನ್ಸ್ ಇಲ್ಲದೆ ಇರುವಾಗ ಬೇಗ ಬೇಗ ಇದು ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಪಲಾವ್ ಎಲೆ, ಈರುಳ್ಳಿ ಎಲ್ಲ ಒಂದೊಂದಾಗಿ ಹಾಕ್ತಾ ಹೋಗಬೇಕು. ನಂತರ ಸ್ಲೈಸ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊ ಟೊಮೆಟೊ ಒಂದು ಎರಡರಿಂದ ಮೂರು ತೆಗೆದುಕೊಂಡಿದ್ದು. ಇದು ಹಸಿ ಪ ಪಲಾವ್ ಎಲೆ ಹಾಕಿರ್ತೀವಲ್ಲ, ಆ ಪಲಾವ್ ಎಲೆಗೆ ಟೇಸ್ಟು ತುಂಬಾ ಚೆನ್ನಾಗಿ ಕೊಡುತ್ತೆ. ಇದನ್ನು ಇದು ಮೇನ್ ಇಂಗ್ರೀಡಿಯೆಂಟ್ಸ್, ಇದನ್ನು ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದೇ ಇದು ಕುಂಡ್ಲದಲ್ಲೂ ಹಾಕಿ ಬೆಳೆಸಿದ್ರು ಬೆಳೆಯುತ್ತೆ. ನಾವು ನಮ್ಮ ಮನೆಯಲ್ಲಿ ಕುಂಡ್ಲದಲ್ಲೇ ಹಚ್ಚಿದ್ದಿದ್ದು ಪಲಾವ್ ಎಲೆ ನೋಡಿ. ಮತ್ತು ಮನೆಯಲ್ಲಿ ಮಾಡಿರುವಂತಹ ಜಿಂಗರ್ ಗಾರ್ಲಿಕ್ ಪೇಸ್ಟು, ಇದನ್ನು ತುಂಬ ಚೆನ್ನಾಗಿ ಪರಿಮಳ ಕೊಡುತ್ತೆ. ಮತ್ತು ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಹೆ ಎಷ್ಟು ಬೇಕೋ ಅಷ್ಟು ಹಾಕಿ, ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಬೋದು, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ. ಮತ್ತು ಅರಿಶಿನ, ಹಸಿಮೆಣಸಿನ್ಕಾಯಿಯೂ ಹಾಕಿದ್ದೀವಿ, ಖಾರದ ಪುಡಿನೂ ಹಾಕಿದ್ದೀವಿ, ಎರಡು ಹಾಕಿದರೆ ಇದು ಟೇಸ್ಟ್ ಕೊಡುತ್ತೆ. ತುಂಬ ಏನು ತರಕಾರಿ ಬೇಡವೇ ಬೇಡ ಇದಕ್ಕೆ. ಸ್ವಲ್ಪವೇ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಅಂತೂ ಇದ್ದೇ ಇರುತ್ತೆ ಮಾಮೂಲಿ ಎಲ್ಲರ ಮನೆಯಲ್ಲಿ. ಅವಿಷ್ಟನ್ನೇ ಹಾಕಿ ಈ ಥರ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ. ಮತ್ತು ಪ್ಲೀಸ್ ಫ್ರೆಂಡ್ಸ್, ನಾನು ಒಂದು ನ್ಯೂ ಯೂಟ್ಯೂಬರ್, ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪೇಸ್ಟ್ ಮಾಡಿದ್ವಲ್ಲ ಆವಾಗಲೇ ಮಿಕ್ಸರಲ್ಲಿ, ಆ ಪೇಸ್ಟನ್ನು ನುಮ್ ನುಣ್ಣಗೆ ರುಬ್ಬಿ ಹಾಕಿ.
ವೈನಿ ರೆಸಿಪಿ ಇದು. ಅವರು ಒಂದು ಒಬ್ಬರು ಮುಸ್ಲಿಂ ಮಹಿಳೆ ಹತ್ರ ಕಲ್ತಿದ್ರು. ಅದನ್ನು ನಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿದರು. ಅದಕ್ಕೆ ಇದನ್ನೇ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ಅದ್ರ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅಂದರೆ ಏನು ಹೇಳೋದೇ ಬೇಡ. ಈಗಲೇ ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇನ್ನು ಮಾ ತಿಂದ್ರಂತೂ ಅದ್ರ ಕಥೆನೇ ಬೇರೆ. ಇದ್ರ ಜೊತೆ ಚಿಕನ್ನೂ ತಿನ್ಬೋದು. ಚಿಕನ್ನು ಇಷ್ಟಪಡದವರು ಮೊಟ್ಟೆ ಏನಾದರೂ ತಿನ್ನಿ, ಅದು ಇಷ್ಟಪಡದೇ ಇರೋರು ಹಾಗ ಹಾಗೋದ್ರೂ ತಿನ್ಬೋದು. ಇದ್ರ ಜೊತೆ ಬೇರೆ ಏನಾದರೂ ನಂಚ್ಕೊಳಕ್ಕೆ ಬೇಕಂತ ಏನಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ. ನಾನು ಅಕ್ಕಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ. ಮೊದಲು ಅಕ್ಕಿಯನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಹುರಿಬೇಕು ಒಂದು ಮೂರಿಂದ ನಾಲ್ಕು ನಿಮಿಷ. ಅದು ಚೆನ್ನಾಗಿ ನೋಡಿ ಈ ಥರ ಎಲ್ಲ ಒಂದಕ್ಕೊಂದು ಮಸಾಲೆ ಎಲ್ಲ ಅದ್ರ ಜೊತೆ ಹೊಂದ್ಕೋಬೇಕು. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಎಲ್ಲ ಹೊಂದ್ಕೊಂಡ್ಮೇಲೆ ನಂತರ ನೀರು ಹಾಕಬೇಕು. ನೀರು ಹಾಕಿ ಒಂದು ಮೂರು ವಿಸಲ್ ಕೂಗಿಸಿದ್ರೆ ನಮ್ಮ kushka rice ರೆಡಿ ಆಗುತ್ತೆ. ಇದನ್ನೊಮ್ಮೆ ದಯವಿಟ್ಟು ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದು ಬೇ ತುಂಬ ಬೇಗನೆ ಆಗಿಬಿಡುತ್ತೆ. ಯಾವುದೇ ಅದು ಕಟ್ ಮಾಡಬೇಕು ಇದು ಮಾಡಬೇಕು ಅಂತ ಏನಿಲ್ಲ, ಬೇಗ ಬೇಗನೆ ಮುಗಿದು ಹೋಗ್ಬಿಡುತ್ತೆ. ಯಾವ್ದಾದ್ರು ಯಾರಾದರೂ ಗೆಸ್ಟ್ ಅದು ಬಂದಾಗ ತುಂಬ ಬೇಗ ಬೇಗನೆ ಮಾಡುವಂತಹ ರೆಸಿಪಿ ಇದು. ಮೂರು ಇದು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಲ್ಲ. ನಂತರ ಒಂದು ಸ್ವಲ್ಪ ಮೇಲ್ಗಡೆ ಗರಂ ಮಸಾಲೆ ಹಾಕಿ ಮೂರು ವಿಸಲ್ ಕೂಗಿಸಿದ್ರೆ ನಮ್ಮ kushka ರೆಡಿ. ಯಾರ್ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಕ ಮತ್ತು ಕಮೆಂಟ್ ಮಾಡಿ ತಿಳಿಸಿ. Thank you.